ಅಲ್ಲ, ಇವ ಒಂದೇ ಒಂದು ಅಕ್ಷರ ಬರೀಲಿಲ್ಲ, ಎಂತ ಇದು ಕತೆ? ಹಾ, ಹೀಗೆ ಕಾಪಿ ಬರೆಯುವುದು? ಎರಡು ತಿಂಗಳು ಬರ್ತಿ ರಜೆ ಇತ್ತು, ಇವನ ಪುಸ್ತಕದಲ್ಲಿ ಒಂದೇ ಒಂದು ಅಕ್ಷರ ಇಲ್ಲಲ್ಲ. ಹಾ, ಇವನ ಧೈರ್ಯ ಆಗ್ಬೋದಲ್ಲ, ಸೀದಾ ಖಾಲಿ ಪುಸ್ತಕ ತಂದಿಟ್ಟದ್ದು. ಈಗ ಬರೆಯದಿದ್ರೆ ಆಯ್ತು, ಹಾ ಬರೀಲಿಲ್ಲ ಅಂತ ಖಾಲಿ ಪುಸ್ತಕ ತಂದಿಟ್ಟದ್ದು. ಹ್ಮ್, ಇವನಿಗೆ ಉಂಟಲ್ಲ, ಸುಮ್ಮನೆ ಬಿಡ್ಬಾರ್ದು ಆಯ್ತಾ?
ಯಾರು ಟೀಚರ್? ಯಾರು ಹುಡುಗ?
ಹಾ, ಮತ್ತೆ ಯಾರು? ನಮ್ಮ ಶ್ರೀಜಯ. ಹಾ, ಇವನಿಗೆ ಉಂಟಲ್ಲ, ಮಾಡ್ತೇನೀಗ. ಅಡಿಕೋಲು ಉಂಟಾ ಮಾಸ್ಟರ್ ನಿಮ್ಮ ಹತ್ರ? ಅಡಿಕೋಲಿದ್ರೆ ಕೊಡಿ. ಏ ಯಾರ ಅಲ್ಲಿ? ಹಾ, ಹತ್ತನೇ ಕ್ಲಾಸ್ ಇದು ಶ್ರೀಜಯನನ್ನು ಕರೀರಾ? ಭಾಷೆ ಇಲ್ಲದವ.
ಮೇಡಮ್.
ಬಾರ ಬಾ. ಏ ಒಂದು ಬರುವ ಸ್ಟೈಲ್ ನೋಡಿ ಅವನದ್ದು. ಹಾ, ಬಹುಮಾನ ತಗೊಳ್ಳಿಕ್ಕೆ ಬಂದದನ ನೀನು? ಇದು ಎಂತದ ಒಂದು ಸಮವಸ್ತ್ರ ಇಲ್ಲ, ಕಾಲಿದ್ದು ಚಪ್ಪಲಿ ಕೈಗೆ ಅಂತ ಹಾಕೋದು? ಹಾ, ಇದ ಶಾಲೆಗೆ ಬರುವ ರೀತಿ? ನಿನ್ನ ಹತ್ರ ಮಾತಾಡಿ ಕುತ್ತಿಗೆ ನೋವು ಆಗ್ತದೆ, ಕುತ್ಕೋ ಇಲ್ಲಿ. ಇದೆಂತ? ಆ? ಖಾಲಿ ಬಿಟ್ಟದ್ದು ಇದು ಯಾರಿಗೆ? ನನ್ಗೆಯಾ? ನಾನ್ ಬರೀಲಿಕ್ಕ ಇಲ್ಲಿ? ಆ ಅಲ್ಲನಾ, ಎರಡು ತಿಂಗಳು ಬರ್ತಿ ರಜೆ ಇತ್ತಲ್ಲ, ಎಂತ ಮಾಡಿದ್ದ ನೀನು?
ಅದು ನಾನು ರಜೆಯಲ್ಲಿ ಪಿಕ್ಚರ್ ಶೂಟಿಂಗಿಗೆ ಹೋದದ್ದು.
ರೈಲ್ ಬಿಡ್ಬೇಡ ನನ್ನ ಹತ್ರ. ಯಾವ ಪಿಕ್ಚರ್ ಮಾರೆ ನಿನ್ನದು?
ನಿಜ ನಿಜ ಉಂಟು ನೋಡಿ, ನಿಮ್ಮ ಗ್ರೂಪಲ್ಲಿ ಸಹ ಹಾಕಿದ್ದೇನೆ.
ಹೌದಾ? ನೀನ್ ದೊಡ್ಡ ರಿಷಬ್ ಶೆಟ್ಟಿ ಅಲ್ಲ, ನಿನ್ನನ್ನು ಹಿಡಿದು ಕರ್ದು ಕೇಳ್ತಾರೆ ಬಾರ ಪಿಕ್ಚರ್ ಮಾಡಂತ. ದೊಡ್ಡ ಹೀರೋ ನೀನು.
ಅಲ್ಲ ನೋ ನಿಜ, ನಮ್ಮ ಶಾಲೆದು ಗ್ರೂಪಲ್ಲಿ ಸಹ ಉಂಟು.
ನಮ್ಮ ಶಾಲೆದ್ದು ಗ್ರೂಪ್ ಅಲ್ಲಿ ಹಾಕುವಷ್ಟು ಧೈರ್ಯ ಬಂತ ನಿಂಗೆ? ಸುಳ್ಳು ಹೇಳಿದ್ರೆ ಉಂಟಲ್ಲ.
ಇಲ್ಲ ಇಲ್ಲ, ನೋಡಿ ನೋಡಿ ಉಂಟು. ಅಲ್ಲ, ನಾನು ಒಬ್ಬನೇ ಅಲ್ಲ, ನಮ್ಮದು ಸುಮಾರು ಜನ ಉಂಟು.
ಮತ್ತೆ ಆ ಯಾರು ಸುಮಾರು ಜನ? ನಿನ್ನ ದಂಡಪಿಂಡಗಳು, ಗ್ಯಾಂಗ್ಗಳು. ಆ ನಾಲ್ಕು ಜನರನ್ನು ಹಿಡ್ಕೊಂಡು ತಿರುಗ್ತೀಯಲ್ಲ, ಅವರು ಸಹ ಇದ್ದಾರಾ?
ಅಲ್ಲ, ಒಮ್ಮೆ ನೋಡಿ.
ಏ ಇದು ನೀನೇ ಅಲ್ಲ ಮಾರಾಯ?
ಹೌದೌದು, ನಾಳೆ ನಾಳೆ.
School leader, school leader picture ಇದ್ದ ಹೆಸರು ಆಗ್ಬಹುದು ಮಾರಾಯ.
ಹಾ, ಹೌದು ಹೌದು ಹೌದು.
ನಿನ್ನನ್ನೊಂದು ಪೋಸ್ಟರ್ ಅಲ್ಲಿ ನೋಡ್ಲಿಕ್ಕೆ ಭಾರಿ ಖುಷಿ ಆಗ್ತಾ ಉಂಟು. ಅಲ್ಲನಾ, ನಿಂಗೆ ಹೇಗೆ ಸಿಕ್ಕಿತ ಇದು?
ಅದು ಆಡಿಷನ್ ಕೊಟ್ಟು ಹೋದದ್ದು ಟೀಚರ್.
ಆ ಹೌದಾ, ಆಗ್ಬೋದು ಮಾರಾಯ.
ಏ ಟೀಚರ್.
ಎಂತ ಭಾರಿ ಚಂದ ಕಾಣ್ತೀಯ. ಹ್ಮ್, ಎಷ್ಟು ಚಂದ ಕಾಣ್ತಿ ನೋಡು. ಅಲ್ಲನಾ, ನಿಂಗೆ ಅದು ಕ್ಯಾಮರಾ ಎಲ್ಲ ಇಡ್ತಾರಲ್ಲ, ನಿಂಗೆ ಹೆದರಿಕೆ ಆಗ್ಲಿಲ್ವಾ?
ಅದು ಅದನ್ನು ನೋಡ್ಲಿಕ್ಕಿಲ್ಲ ಅಲ್ಲ.
ಹಾ, ಹಾಗೆ ಹಾಗೆ ನೀನು ಯಾರಿಗೆ ಹೆದರುವ ಜನ ಅಲ್ಲ, ನಂಗೆ ಗೊತ್ತುಂಟು. ನಮ್ಗೆ ಟೀಚರ್ನವರಿಗೆ ಹೆದರದವ, ನಿಂಗೆ ಒಂದು ಕ್ಯಾಮರಾ ಎಂತ ಲೆಕ್ಕ ಅಲ್ಲನಾ? ಮತ್ತೆ ಒಂದು ಡೈಲಾಗ್ ಹೇಳು ಮಾರಾಯ, ನೋಡುವ ಒಂದು. ಹ್ಮ್ ಹ್ಮ್ ಹ್ಮ್
ಆಟ ಗೆಲ್ಲೋದು ನಿಮ್ ಸುಳ್ಳಿಂದಲ್ಲ, ನಮ್ಮ ಸತ್ಯದಿಂದ.
ಶೇ, ಶಾಲೆಯಲ್ಲಿ ಹೀಗೆಲ್ಲ ಹೇಳಲೇ ಇಲ್ಲ ನೀನು ಒಮ್ಮೆ ಸಹ.
ಹೌದು.
ಅಲ್ಲನ, ಇದು ನಿಂಗೆ ಶಾಲೆಯಲ್ಲಿ ಪ್ರಶ್ನೋತ್ತರ ಎಲ್ಲ ಬರ ಬಾಯ್ಪಾಠ ಮಾಡ್ಲಿಕ್ಕೆ ಬರುದೇ ಇಲ್ಲ ನಿಂಗೆ. ಇದು ಹೇಗೆ ಹೇಳುದು ನೀನು ಡೈಲಾಗ್ ಎಲ್ಲ ಅಲ್ಲಿ?
ಅದು ಅಲ್ಲಿ ಆದ್ರೆ ಕೆಲವು ಸತಿ ಕೇಳ್ಬೋದು, ನೀವು ಕೇಳಿದ್ರೆ ಹೊಡೆಯುವುದಿಲ್ವಾ?
ಹಾ ಹಾ, ಅದೆಲ್ಲ ಹುಷಾರಿದ್ದಿ ನೀನು ಮಾತಾಡ್ಲಿಕ್ಕೆ ಅಲ್ಲ? ಅಲ್ಲನಾ, ಇದು ಯಾವಾಗವ ರಿಲೀಸ್?
ಅದು ಮೇ ಮೂವತ್ತು.
ಯಾವಾಗ? ಮೇ ಮೂವತ್ತಲ್ಲ?
ಟೀಚರ್, ಅದು ಕಾಪಿ.
ಹಾ, ಇರ್ಲಿಯಾ, ನೆನಪಿಗೆ ಬೇಕಲ್ಲನಾ? ಹಾ, ಮತ್ತೆ ನಂಗೆ ಭಾರಿ ಖುಷಿ ಆಯ್ತಾಯ್ತಾ, ನಮ್ಮ ಶಾಲೆಯ ಹುಡುಗ ಒಬ್ಬ ಪಿಕ್ಚರ್ ಅಲ್ಲಿ ಆಕ್ಟ್ ಮಾಡುದಂದ್ರೆ. ನಾನು ಸುಳ್ಳು ಅನ್ಕೊಂಡದ್ದ, ಎಷ್ಟು ಒಳ್ಳೆ ನೀನು, ಶ್ಯಾ ಎಷ್ಟು ಖುಷಿ ಆಯ್ತು ನಿನ್ನನ್ನು ಪೋಸ್ಟರ್ ಅಲ್ಲಿ ನೋಡಿದಾಗ ಉಂಟಲ್ಲ, ಒಂದು ರೀತಿಯ ರೋಮಾಂಚನ ಆಯ್ತು ನಂಗೆ, ಭಾರಿ ಖುಷಿ ಆಯ್ತು.
ಅದೇ ಹೇಳಿದಲ್ಲ.
ನಾನು ಯಾವಾಗ್ಲೂ ಹೇಳ್ತಾ ಇರೋದು ನಮ್ಮ ಶ್ರೀಜಯ ಎಷ್ಟು ಹುಷಾರಂತ ಎಲ್ಲ ಮಾಸ್ಟರ್ ಹತ್ರ ಅಲ್ಲ ಮಾಸ್ಟ್ರೆ? ಹಾ, ಎಷ್ಟು ಹುಷಾರಿನ ಹುಡುಗ ನೀನು. ಹಾಗೆಲ್ಲ ದಡ್ಡ ಅಲ್ಲಪ್ಪ, ಸ್ವಲ್ಪ ಪೋಕ್ರಿ ಅಷ್ಟೇ, ಆಯ್ತಾ?
ಆಯ್ತು ಟೀಚರ್, ಬರ್ತೇನೆ.
ಅಯ್ಯೇ, ನಿನ್ನ ಜೊತೆ ಪಿಕ್ಚರಲ್ಲಿ ಆಕ್ಟ್ ಮಾಡಿದ ಮಕ್ಕಳೆಲ್ಲ ಇದ್ದಾರಲ್ಲ, ಅವ್ರನ್ನ ಸಹ ಕರ್ಕೊಂಡ್ ಬಾರ, ಮಾತಾಡಿಸುವ.
ಹಾ, ಆಯ್ತು ಟೀಚರ್, ಆಯ್ತು ಆಯ್ತು.
ನಿಮ್ಮದ್ರಲ್ಲಿ ಡ್ಯಾನ್ಸ್ ಎಲ್ಲಾದ್ರೂ ಉಂಟಾ ಪಿಕ್ಚರಲ್ಲಿ?
ಹೌದು ಟೀಚರ್, ಡ್ಯಾನ್ಸ್ ಉಂಟು.
ಹಾ, ಕರೆ ಕರೆಯ ಮಾಡುವ. ಯಾವಾಗ್ಲೂ ಹೇಳ್ತಿದ್ರಲ್ಲ ಮಕ್ಕಳನ್ನು ತೋರಿಸಿ, ಮಕ್ಕಳೆಲ್ಲಿ ಮಕ್ಕಳೆಲ್ಲಿ, ನಿಮ್ಮ ವಿಡಿಯೋದಲ್ಲಿ ಮಕ್ಕಳು ಕಾಣುದಿಲ್ಲ, ಟೀಚರ್ ಮಾತ್ರ ಅಂತ ಹೇಳ್ತಿದ್ರಲ್ಲ. ಈಗ ನಾನು ನಿಮ್ಗೆ ನನ್ನ ಎಲ್ಲಾ ಮಕ್ಕಳನ್ನು ತೋರಿಸ್ತೇನೆ. ಅದು ಯಾವಾಗ ಗೊತ್ತುಂಟಾ? ನೀವು ನನ್ನ ಮಕ್ಕಳನ್ನು ನೋಡ್ಬೇಕಾದ್ರೆ ಚಿತ್ರಮಂದಿರಕ್ಕೆ ಬರಬೇಕು. ಮೇ ಮೂವತ್ತಕ್ಕೆ ನನ್ನ ಎಲ್ಲಾ ಮಕ್ಕಳು ಸ್ಕೂಲ್ ಲೀಡರ್ ಎನ್ನುವ ಸಿನಿಮಾದಲ್ಲಿ ನಟಿಸ್ತಾ ಇದ್ದಾರೆ. ಈ ಮಕ್ಕಳನ್ನು ನೋಡ್ಬೇಕಾದ್ರೆ ನೀವೆಲ್ಲರೂ ಸಿನಿಮಾ ಮಂದಿರಕ್ಕೆ ಬರಬೇಕು. ನಮ್ಮ ಮಕ್ಕಳೆಲ್ಲ ಅದರಲ್ಲಿ ಇದ್ದಾರೆ, ಒಳ್ಳೆ ನಟಿಸಿದ್ದಾರೆ. ನಾನು ನಿಮ್ಗೆ ಹೇಳಿದ್ದೆ, ನಮ್ಮ ಮಕ್ಕಳು ಒಬ್ಬೊಬ್ರು ಕೂಡ ಒಂದೊಂದು ಮುತ್ತು ಅಂತ. ಆ ಮುತ್ತುಗಳನ್ನು ನೋಡ್ಲಿಕ್ಕೆ ನೀವೆಲ್ಲರೂ ಖಂಡಿತ ಸಿನಿಮಾ ಮಂದಿರಕ್ಕೆ ಬರಲೇಬೇಕು. ತಪ್ಪದೆ ನೋಟ್ ಮಾಡಿಕೊಳ್ಳಿ, ಮೇ ಮೂವತ್ತು, ಸಿನಿಮಾದ ಹೆಸರು ಸ್ಕೂಲ್ ಲೀಡರ್.